Retired D Y S P award ಕೊಡ್ತಾರೆ ನಮಗೆಲ್ಲ, ಸ್ತ್ರೀ ವಿಮೋಚಕ. ಹೌದು ಗೋಪನೆಯ, ನಾವು ಸ್ತ್ರೀ ವಿಮೋಚನೆ ಮಾಡುವಂಥ ಕೆಲಸವನ್ನು ಮೂವತ್ತಾರು ವರ್ಷಗಳಿಂದ ಮಾಡ್ಕೊಂಬಂದಿದ್ದೀವಿ. ನೀನೇನು ಮಾಡಿದ್ದೀಯಾ ಅಂತ ಹೇಳೋದು ಗೊತ್ತಾಗಬೇಕಲ್ಲ. ನಿನ್ನ ಮನೆಯ ಮೇಲೆ ದಂಧೆ ನಡೆಸ್ತಿದ್ದಂಥವು ನೀನು. ನೇರವಾಗಿ ನನ್ನ ಹೆಸರಿಡಿದು ಹೇಳಬೇಕಿತ್ತು ನೀನು. ನಾನು ಹೇಳ್ತೀನಿ ಆವಾಗ, ನಿನ್ನ ಮನೆಯ ಮೇಲೆ ವೇಶ್ಯಾವಾಟಿಕೆ ನಡೆಸ್ಕೊಂಡು ಎಫ್ ಐ ಆರಲ್ಲಿ ನಿನ್ನ ಹೆಸರು ಬರದ ಹಾಗೆ ಇದುವರೆಗೂ ನೋಡ್ಕೊಂಡಿದ್ದರೆ ನಾವು ಬಿಡ್ತೇವೆ ಅಂತ ತಿಳ್ಕೊಬೇಡ. ತಳಮಟ್ಟದ ಕೋರ್ಟ್ ಕೊಟ್ಟರೆ ಸರಿ, ಕೊಡಲಿಲ್ಲ ಅಂತಂದರೆ ಹೈಕೋರ್ಟ್ನಲ್ಲಿ ಇದನ್ನು ಕೇಳೇ ಕೇಳ್ತೇನೆ, ಯಾಕೆ ನಿನ್ನ ಹೆಸರನ್ನು ಎಫ್ ಐ ಆರಲ್ಲಿ ಸೇರಿಸಿಲ್ಲ ಅನ್ನುವಂಥದ್ದು. ನೀನೇ ತಾನೇ ನಿನ್ನ ಮನೆಯ ಮೇಲೆ ನಡೆಸ್ತಾ ಇದ್ದಂಥದ್ದು ದಂಧೆಯನ್ನು. ಯಾಕೆ ಈ ನೆನಪು ಮಾಡ್ಕೊಂಡೆ ಅಂತಂದರೆ, ನಿಮ್ಮಂಥವರು ಜೀವಂತವಾಗಿರುವ ತನಕ ಈ ಹಾಲ್ಗೆನ್ನೆಯ ಮಕ್ಕಳಿಗೆ ಉಳಿಗಾಲ ಇರೋದಿಲ್ಲ. ನಿಮ್ಮಂಥವರೇ ಈ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿರುವಂಥದ್ದು. ನಿನಗೊಂದು ಧಿಕ್ಕಾರ ಇದ್ದೇ ಇರುತ್ತೆ ಈ ಮಕ್ಕಳ ಕೈ ಕಡೆಯಿಂದ, ತಿಳ್ಕೊ. ನೀನೆಲ್ಲೋ ಬಚ್ಚಿಟ್ಕೊಂಡು ಭಾರತ ದೇಶದಲ್ಲಿ ಇರ್ತೀಯೋ ಇನ್ನೊಂದು ದೇಶದಲ್ಲಿ ಇರ್ತೀಯೋ, ಆದರೆ ನಿನ್ನ ಯಾರು ನೋಡಲ್ಲ ಅಂತ ಅಂದ್ಕೋಬೇಡ, ಯಾರು ಕೇಳಲ್ಲ ಅಂತ ಅಂದ್ಕೋಬೇಡ. ನಿನಗೆ ಉಗೆ ಉಗೆ ಅಂತ ಹೇಳುವ ನಾಲ್ಕು ಜನ ತಲೆ ಇಲ್ದಿರುವಂಥವ್ರು ಇರ್ಬೋದು. ನಾವು ಒಬ್ಬೊಬ್ಬರೇ ಈ ಆಂದೋಲನವನ್ನು ಮಾಡಲಿಕ್ಕೆ ತಯಾರಿದ್ದೇವೆ. ಎಲ್ಲ ವ್ಯವಸ್ಥೆ, ಎಲ್ಲ ಹೀನ ಜನರು ಇಂಥ ದುರುಳರ ಜೊತೆಯಲ್ಲಿ ಸೇರ್ಕೊಳ್ಳುವಂಥ ಒಂದು ಕಾಲ ಬಂದಾಗ ನಮ್ಮಂಥವರು ಒಬ್ಬಂಟಿಗರಾಗಿ ನಿಂತು ಪ್ರಶ್ನೆ ಮಾಡಲಿಕ್ಕೆ, ಅದೇ ರೀತಿಯಾಗಿ ನ್ಯಾಯ ಕೇಳಲಿಕ್ಕೆ ನಿಂತೇ ನಿಲ್ತೇವೆ. ಅದು ಅನಿವಾರ್ಯವಾದ ಸತ್ಯ ಇವತ್ತಿನ ದಿನಗಳಲ್ಲಿ. ಅದನ್ನ ನಾವು ಮಾಡ್ತೇವೆ. ಇನ್ನೇನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಆದರೆ ಸ್ತ್ರೀ ವಿಮೋಚಕ ಅಂತ ನಿನ್ನ ಬಾಯಿಂದ ಬಂದಿದೆಯಲ್ಲ, ಅದು ನಿಜ. ನಾನು ಹೇಳ್ತಿರೋದು ಅಷ್ಟೇ ನಿಜ. ನೀನು ಸ್ತ್ರೀಯರನ್ನು ಗೋಳುಕೊಳ್ಳುವಂತಹ ಗುಂಪಿನಲ್ಲಿರುವಂಥದ್ದು. ಇದನ್ನು ನೀನು ಬೇಕಾದರೆ ಕೋರ್ಟ್ನಲ್ಲಿ ವ್ಯಾಜ್ಯ ಹಾಕು, ಅಲ್ಲಿ ನಾನು ಮಾತಾಡ್ತೀನಿ. ನೀನೇ ಬಂದು ಕೋರ್ಟ್ನಲ್ಲಿ ನನಗೆ ಹಿಂಗೆ ಕರೆದಿದ್ದಾನೆ ಅಂತ ಏನಾದರೂ ಹೇಳೋದಾದರೆ ಭಾಳ ಸಂತೋಷ ನನಗೆ. ಯಾಕೆ ಅಂತಂದರೆ ಕೋರ್ಟ್ ಕರೀಲಿ ಅಂತಲೇ ಕಾಯ್ತಾ ಇದ್ದೀನಿ. ನನ್ನ ವಿರುದ್ಧ ನೀವೆಲ್ಲ ಸೇರಿ ಒಂದು ಕಂಪ್ಲೇಂಟ್ ಹಾಕಿ, ನಮ್ಮ ಮಾನಹಾನಿ ಮಾಡಿದ್ದಾನೆ ಇವನು ಅಂತ. ಸಾಧ್ಯ ಆದರೆ, ನಿನಗೆ ನಾ ತಾಕತ್ತಿದ್ರೆ. ನೋಡ್ತಾ ಬರ್ತಾಯಿದ್ದೀನಿ ನಾನು. ಅದಕ್ಕೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೊಡಬಾರ್ದು ಲುಚ್ಚನಿಗೆ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಎಷ್ಟೋ ಬಾರಿ ನಿನ್ನ ಬಗ್ಗೆ ಮಾತಾಡಿದ್ದೀನಿ ನಾನು, ಮೂರ್ನಾಲ್ಕು ಬಾರಿ ಸಾರ್ವಜನಿಕವಾಗಿ ಬಂದು ಮಾತಾಡಿದ್ದೀನಿ. ನಿನಗೆ ತಾಕತ್ತಿರಲಿಲ್ಲ ಬಂದು ಅದನ್ನು ಪ್ರಶ್ನಿಸಲಿಕ್ಕೆ. ಪತ್ರಿಕಾಗೋಷ್ಠಿಯನ್ನೇ ಮಾಡಿ ಕೇಳಿದ್ದೀನಿ.
ನೀನು ಅದಕ್ಕೂ ಬರಲಿಲ್ಲ. ಅಲ್ಲೆಲ್ಲೋ ಅವಸ್ಕೊಂಡು ಯಾವುದೋ ಫೇಸ್ಬುಕ್ಕಲ್ಲಿ ಬರೆದ್ರೆ ಅದು ನೀನು ಬಚಾವಾಗ್ತೀಯ ಅಂತನ, ಅಥವಾ ನಿನಗೆ ಉಗೆ ಉಗೆ ಅಂತ ಹೇಳುವಂಥ ಜನರೆಲ್ಲರನ್ನೂ ಒಪ್ಪಿಸ್ತಾ ಇದ್ದೀನಿ ಅಂತನ? ಅವರಿಗೆ ನಿನ್ನ ನಿಜವಾದಂತಹ ರೂಪವೇ ಗೊತ್ತಿಲ್ಲ, ನೀನು ಯಾರು ಅನ್ನುವಂಥದ್ದು. ನೀನು ಬರೀತಾ ಇರೋದಷ್ಟೇ ನೋಡಿದ್ದಾರೆ. ನೀನು ಯಾರು ತಲೆ ಹಿಡ್ಕ ಅಂತ ಅವ್ರಿಗೆ ಗೊತ್ತಾದರೆ ಅವರು ಚಪ್ಪಲಿ ತಗೊಂಡೇ ಹೊಡೆಯೋರು ನಿನಗೆ. ನಿನ್ನ ಮನೆಯ ಮೇಲೆ ಇದು ನಡೀತಿತ್ತು ಅಂತ ನಿನಗೇನಾದ್ರು ತಾಕತ್ತಿದ್ದರೆ ನೀನು ಅವ್ರಿಗೆಲ್ಲರಿಗೂ ಹೇಳು, ನಿನ್ನ ಫಾಲೋವರ್ಸ್ಗೆ ಹೇಳು, ಹೌದು ನನ್ನ ಮನೆ ಮೇಲೆ ವೇಶ್ಯಾವಾಟಿಕೆ ನಡೀತಿತ್ತು, ನಾನು ಅವನಲ್ಲ ಮಾತ್ರ ಅಂತ ಹೇಳು ಸಾಕು. ಎಷ್ಟು ಸಲ ನಡೀತಿತ್ತು? ಎರಡು ಸಾವಿರದ ಹದಿನೆಂಟರಲ್ಲೂ ನಡೆದಿತ್ತು ಅಂತ ಹೇಳು, ಆವಾಗಲೂ ನಡೆದಿದೆ ಏನು ದಾಳಿ ನಿನ್ನ ಮನೆ ಮೇಲೆ ಪೊಲೀಸ್ನವ್ರದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೂಡ ಇಪ್ಪತ್ತೈದರಲ್ಲೂ ಕೂಡ ಬಂದಿದೆ. ಹಂಗಾರೆ ನೀನೇನು ಮಾಡ್ತಿದ್ದೆ ಹೇಳು. ಅದನ್ನು ಕೂಡ ಯಾರ್ಯಾರ ಬಗ್ಗೆಲ್ಲೋ ಬರೀತಾ ಬರ್ತಿದ್ಯಲ್ಲ ಸಿನಿಕನ್ ರೀತಿಯಲ್ಲಿ, ನಿನ್ನ ಬಗ್ಗೆ ಒಂಚೂರು ಹೇಳು, ಇಂಥದ್ದು ನಡೆದಿತ್ತು ಅಂತ. ಅಥವಾ ಅದು ಕೂಡ ಒಂದು ಷಡ್ಯಂತ್ರನ, ನಿನ್ನ ವಿರುದ್ಧ ಮಾಡಿದಂಥ ನಿನ್ನ ವಿರೋಧಿಗಳು ನಡೆಸಿದಂಥ ಷಡ್ಯಂತ್ರವ, ನಿನ್ನ ಮನೆ ಮೇಲೆ ದಂಧೆ ನಡೆಸಲಿಕ್ಕೆ ಒಬ್ಬ ತಲೆ ಹಿಡ್ಕರನ್ನ ಕರ್ಕೊಂಬಂದು ಬಿಟ್ಟು ಅಲ್ಲೆಲ್ಲ ಪುರುಷರು ಬರುವ ಹಾಗೆ ಮಾಡಿ ನಿನ್ನ ಹೆಸರನ್ನು ಕೆಡಿಸುವಂಥ ಏನು ನೀನು ಈ ದೇಶದ ಪ್ರಧಾನಮಂತ್ರಿ ಆಗಿಬಿಟ್ಟಿದ್ದೆ, ಅಥವಾ ಪ್ರಧಾನಮಂತ್ರಿ ಕಾಂಪಿಟಿ ಕಾಂಪಿಟೇಷನ್ ಕೊಟ್ಟಿದ್ಯಾ, ಅಥವಾ ಇನ್ಯಾವುದೋ ಒಂದು ಸ್ಥಾನವನ್ನು ಆಕ್ರಮಿಸ್ಕೊಂಡಿದ್ಯಾ? ನಿವೃತ್ತನಾಗಿದ್ದರೂ ಕೂಡ ನಿನ್ನ ಈ ನೀಚ ಪ್ರವೃತ್ತಿಯಿಂದ ನೀನು ನಿವೃತ್ತನಾಗಲಿಲ್ಲ. ಇವತ್ತಿಗೂ ನಿನ್ನ ವಯಸ್ಸಿಗಾದರೂ ಮರ್ಯಾದೆ ಬೇಡವಾ? ಮಾತಾಡ್ತಾ ಹೋಗ್ತಾ ಇದ್ದರೆ, ಸುಮ್ಮನೆ ಇದ್ದರೆ ನೀನು ಇನ್ನಷ್ಟು ಮಾತಾಡ್ತಾ ಇದೀಯ. ಕೇಸ್ಗೆ ಹಿಡ್ದವನೇ. ನಿಮ್ಮ ಮನೆಯಲ್ಲೂ ಒಬ್ಬರು ಉಪನ್ಯಾಸಕರಿದ್ದಾರೆ, ಅವ್ರಿಗಾದರೂ ಮರ್ಯಾದೆ ಕೊಡುವಂಥ ಕೆಲಸ ಮಾಡಬೇಡವ? ಅವ್ರಿಗೂ ಗೊತ್ತಿಲ್ವ ಈ ವ್ಯವಸ್ಥೆ ನಿನ್ನ ಮನೆಯಲ್ಲಿ ಮಾಡ್ಕೊಂಡಿದ್ದಿದ್ದು? ಇವೆಲ್ಲ ಜಾಸ್ತಿ ದಿವಸ ನಡೆಯಲ್ಲ. We are waiting for the court order. ಆವಾಗ ಅದನ್ನ ತಂದಿಡ್ತೀನಿ ನಿನ್ನ ಫಾಲೋವರ್ಸ್ಗೆ. ಯಾವುದ್ರಲ್ಲಿ ಹೊಡಿತೀರಿ ನೀನು ಇವನಿಗೆ ಅಂತ ಕೇಳ್ತೀನಿ. ಪ್ರತಿ ದಿವಸ ನಾವು ಬಚಾವು ಮಾಡ್ತೀವಲ್ವ, ನೀನೇ ಹೇಳ್ದ ಹಾಗೆ ಸ್ತ್ರೀ ವಿಮೋಚಕ ಅಂತ ಕರೆದಿದೆಯಲ್ಲ, ಹೌದು, ನೂರು ಬಾರಿ ಹೇಳ್ತೇನೆ, ಅವ್ರಿಗೆ ಗೌರವ ಕೊಟ್ಟು ಇವತ್ತಿಗೂ ಬದುಕ್ತಾ ಇದ್ದೀವಿ ನಾವು, ಆ ಮಕ್ಕಳಿಗೆ, ಆ ಮಹಿಳೆಯರಿಗೆ. ಅವ್ರನ್ನ ಗೋಳು ಇಕ್ಕೊಳ್ಳೋರನ್ನ ನಾವು ಒಂದು ಶೇಕಡ ಒಂದರಷ್ಟು ಸಹಿಸ್ಕೊಳ್ಳಲ್ಲ. ಕಾನೂನನ್ನು ಅಷ್ಟೇ ಗೌರವಿಸ್ತೀವಿ, ಒಂದು ಶೇಕಡ ಮೀರಲ್ಲ. ನಿನ್ನ ರೀತಿಯಲ್ಲ. ನೀನು ಪೊಲೀಸ್ ದಿರ್ಸನ್ನು ಹಾಕ್ಕೊಂಡಿದ್ದಂತಹ ಒಬ್ಬ ಕಿಂಗ್ ಪಿನ್ ನೀನು.
ಆ ಕಾರಣದಿಂದಲೇ ನೀನು ಅಷ್ಟೂ ವರ್ಷ ಇಲ್ಲೇ ಉಳ್ಕೊಂಡು ಬಂದಿದ್ದೀಯ. ಏನೇನು ಕೆಲಸ ಮಾಡಿರ್ಬೋದು ಅಂತ ಹೇಳೋದನ್ನ ಜನರಿಗೆ ಬಿಡ್ತೀನಿ ಊಹಿಸ್ಕೊಳ್ಳೋಕ್ಕೆ. ಒಬ್ಬ ವ್ಯಕ್ತಿ ಒಂದೇ ಸ್ಥಳದಲ್ಲಿ ಜಂಡ ಊರ್ತಾನೆ ಅಂತಂದರೆ ರಿಟೈರ್ಡ್ ಆಗುವ ತನಕ ಏನೆಲ್ಲ ಕಸರತ್ತು ಮಾಡಬೇಕು ಅಂತ ಹೇಳೋದು ಹೊಸ ವಿಚಾರ ಅಲ್ಲ. ಪ್ರತಿಯೊಂದು ಮಗುವಿಗೂ ಕೂಡ ಗೊತ್ತಿದೆ ಇವತ್ತು. ನಿನ್ನನ್ನು ಕಾನ್ಸಂಟ್ರೇಟ್ ಮಾಡಬಾರ್ದು ಅಂತ ಬಿಸಾಕಿದ್ದೆ. ನಾವು ಕಾನ್ಸಂಟ್ರೇಟ್ ಮಾಡಬೇಕಾದಂಥ ಯೋಗ್ಯ ವ್ಯಕ್ತಿಗಳಲ್ಲ ನೀವೆಲ್ಲ. ಆದರೆ ಕೆಲವ್ರು ಕೇಳ್ತಾರಲ್ಲ, ಏನು ಸರ್ ಸುಮ್ಮನೆ ಇದ್ದೀರಲ್ಲ ಅಂತ, ಅವ್ರಿಗೋಸ್ಕರ ಹಾಕ್ತಿ ಹೇಳ್ತಾ ಇದ್ದೀನಿ ಇದನ್ನು. ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ನಿನಗೆ ಆ ಯೋಗ್ಯತೆಯೂ ಇಲ್ಲ ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಷ್ಟು. ನಿನ್ನ ಬಗ್ಗೆ ನಿನ್ನ ಈ ಪ್ರವೃತ್ತಿಗಳನ್ನ ಬದಲಾಯಿಸ್ಕೋ. ಸಾಧ್ಯ ಆದರೆ ಮುಂದೆ ಎಫ್ ಐ ಆರಲ್ಲಿ ನಿನ್ನ ಹೆಸರು ಬರದ ಹಾಗೆ ನೋಡ್ಕೊ. ಆಗುತ್ತಾ? ಅದಾಗದಿರೋ ವಿಚಾರ. ಅಷ್ಟೊಂದು ದಾಖಲೆಗಳನ್ನ ನಾವು ಕೋರ್ಟಿಗೆ ಕೊಟ್ಟಿದ್ದೀವಿ. ಕೋರ್ಟ್ನಲ್ಲಿ ನಾಲ್ಕು ದಿವಸ ಎಳೆದಾಡ್ಬೋದು, ಜಾಸ್ತಿ ದಿವಸ ಬಿಡೋರಲ್ಲ ನಾವು. ಯಾಕೆ ಅಂತಂದರೆ ನೀನು ಮಾಡಿರೋದು ಅಂತಹ ಕೆಲಸ. ನೀನು ಹೇಸಿಗೆ ತಿಂದಿದ್ದಲ್ದೇ ಅದನ್ನು ನಮ್ಮ ಮೇಲೆ ಬಿಸಾಕಕ್ಕೆ ಬಂದಿದ್ದೀಯ. ಅದು ಆಗದಿರೋ ಕೆಲಸ. ನಿನ್ನಂಥವ್ರು ಸಾವಿರ ಜನ ನೋಡಿದ್ದೀವಿ. ನೀನೀಗ ಏನೆಲ್ಲ ಅದಕ್ಕೋಸ್ಕರ ಎಲ್ಲೆಲ್ಲಿ ಹೋಗಿ ಸೇರ್ಕೊಳ್ತಾ ಇದೆಯಾ, ಯಾರ್ಯಾರ ಹತ್ರ ಮಾತಾಡ್ತಾ ಇದೆಯಾ, ಎಂತೆಂಥ ವೇಷಗಳನ್ನ ಕಟ್ತಾ ಇದೆಯಾ, ಕಟ್ಟು, ಅದು ಏನಾದರೂ ಕಟ್ಕೋ. ಆದರೆ ನೀನು ಎಫ್ ಐ ಆರಲ್ಲಿ ನಿನ್ನ ಹೆಸರು ಬರ್ದಂಗೆ ಮಾಡೋಕ್ಕಾಗತ್ತಾ? ಅದು ನನ್ನ ಸವಾಲು. ಸಾಧ್ಯವಾದರೆ ಮಾಡು.